ದೇಶಾದ್ಯಂತ ಈಗಾಗಲೇ ಕಾಂಗ್ರೆಸ್ ಪಕ್ಷದ ನಾಯಕರಾದಂಥ rahul gandhi ಅವರು ರಾಜ್ಯದಲ್ಲಿ ಸಾಕಷ್ಟು ವೋಟ್ ಚೋರಿಯಾಗಿ ಅನ್ನುವಂಥ ಆರೋಪದೊಂದಿಗೆ ಈಗಾಗಲೇ ಏನು ಅಭಿಯಾನಗಳನ್ನು ಕೂಡ ಆರಂಭಿಸಿದ್ದಾರೆ. ಆದರೆ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಮುರುಡಿ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ ಈ ಒಂದು ವೋಟ್ ಚೋರಿ ಕೆಲಸದಲ್ಲಿ ಮುಂದಾಗಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಈಗಾಗಲೇ ಏನು ಬಾಗಲಕೋಟೆ ಜಿಲ್ಲೆಯ ಏನು ಮುರುಡಿ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದ ಏನು ಪಂಚಾಯಿತಿ ಅಧ್ಯಕ್ಷರೇ ಈ ಒಂದು ಕೆಲಸಕ್ಕೆ ಮುಂದಾಗಿದ್ದಾರೆ. ಏನಂತಂದರೆ ಸಣ್ಣ ಸಣ್ಣ ಮಕ್ಕಳು ಅಂದರೆ SLC 9th 8th ಇರ್ತಕ್ಕಂಥ ಮಕ್ಕಳ ಒಂದು ದಾಖಲಾತಿಗಳನ್ನು ಸೃಷ್ಟಿ ಮಾಡೋದರೊಂದಿಗೆ ಏನು ವೋಟರ್ IDಯಲ್ಲಿ ಲಿಸ್ಟ್ನಲ್ಲಿ ಹೆಸರು ಬರೋ ಹಾಗೆ ಮತ್ತು ವೋಟರ್ IDಯನ್ನು ಮಾಡುವಂಥ ಕೆಲಸಕ್ಕೆ ಮುಂದಾಗಿದ್ದಾರೆ. ಇವರೊಬ್ಬರೇ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಇವ್ರ ಜೊತೆಗೆ ಅಧಿಕಾರಿಗಳು ಕೂಡ ಕೈ ಜೋಡಿಸಿ ಇಂಥ ಒಂದು ಕೆಲಸಕ್ಕೆ ಮುಂದಾಗಿದ್ದಾರೆ ಅನ್ನುವಂಥದ್ದು ಕೂಡ ಈಗಾಗಲೇ ಸಾಬೀತಾಗಿದೆ. ಮುಂದೆ ಇಂಥ ಒಂದು ಅಕ್ರಮವಾಗಿ ವೋಟರ್ IDಯಲ್ಲಿ ಹೆಸರು ಸೇರಿಸುವವರ ವಿರುದ್ಧ ಏನು ಆದಷ್ಟು ಬೇಗನೆ ಕ್ರಮ ತೆಗೆದುಕೊಳ್ಳಬೇಕು ಅನ್ನುವಂಥದ್ದೇ ಆ ಗ್ರಾಮಸ್ಥರ ಮಾತು ಕೂಡ ಆಗಿದೆ. ಆದರೆ ಇಲ್ಲಿವರೆಗೂ ಕಣ್ಮುಚ್ಚಿ ಕುಳಿತಂಥ ಅಧಿಕಾರಿಗಳು ಕೂಡ ಅವ್ರ ಜೊತೆಗೆ ಶಾಮೀಲಾಗಿದ್ದಾರೆ ಅನ್ನುವಂಥ ಗ್ರಾಮಸ್ಥರ ಆರೋಪವು ಕೂಡ ಈಗಾಗಲೇ ಅಧಿಕಾರಿಗಳು ಕೂಡ ಮನವರಿಕೆ ಮಾಡಿಕೊಂಡು ಅವ್ರ ಮೇಲೆ ಸೂಕ್ತವಾದ ಕ್ರಮ ತೆಗೆದುಕೊಳ್ಳಬೇಕನ್ನುವಂಥದ್ದೇ ಗ್ರಾಮಸ್ಥರ ಒಂದು ಮಾತು ಕೂಡ ಆಗಿದೆ. ಆದರೆ ಇಂಥ ಒಂದು ಏನು ವೋಟ್ ಚೋರಿ ಕೆಲಸದಲ್ಲಿ ಮುಂದಾದಂಥ ಕಾಂಗ್ರೆಸ್ ಪಕ್ಷದ ಏನು ಒಂದು ಪದವಿಯಲ್ಲಿ ಅಂದರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನದಲ್ಲಿರುವವರೇ ಇಂಥ ಕೆಲಸಕ್ಕೆ ಮುಂದಾಗಿದ್ದು ಏನು ಇದಕ್ಕೆ ಉತ್ತರ ಏನು rahul gandhi ಹೇಳಬೇಕಾಗಿದೆ. ಯಾಕಂತಂದರೆ ಈಗಾಗಲೇ ದೇಶಾದ್ಯಂತ ಸಾಕಷ್ಟು ರಾಜ್ಯದಲ್ಲಿ ವೋಟ್ ಚೋರಿ ಆಗಿದೆ ಅನ್ನುವಂಥ ಒಂದು ಆರೋಪವನ್ನು ಮಾಡೋದರೊಂದಿಗೆ ದೇಶಾದ್ಯಂತ ಒಂದು ಅಭಿಯಾನ ಕೂಡ ಮಾಡ್ತಾ ಇದ್ದಾರೆ. ಇಂಥ ಒಂದು ಅಭಿಯಾನ ಮಾಡೋದ್ರ ಜೊತೆಗೇ ತಮ್ಮ ಒಂದು ಕಾರ್ಯಕರ್ತರು ಇಂಥ ಒಂದು ಕೆಲಸ ಮಾಡ್ತಾರೆ ಅನ್ನುವಂಥದ್ದು ಕೂಡ ಅವರ ಗಮನಕ್ಕೆ ಬರಬೇಕಾಗುತ್ತದೆ. ಯಾಕಂತಂದರೆ ಈಗಾಗಲೇ ಏನು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅಧಿಕಾರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮತ್ತು ಅಲ್ಲಿದ್ದಂಥ PDOಗೆ ಇರುತ್ತೆ. ಆ PDO ಮತ್ತು ಅಧ್ಯಕ್ಷರು ಕೂಡ ಈ ಒಂದು ಕೆಲಸದಲ್ಲಿ ಮುಂದಾಗಿ ತಮ್ಮ ವಾರ್ಡಿನಲ್ಲಿ ಬರ್ತಕ್ಕಂಥ ಏನು ಸಣ್ಣ ಮಕ್ಕಳ ಒಂದು ವೋಟಿನ ಐಡಿಯಲ್ಲಿ ಹೆಸರು ಸೇರಿಸೋದ್ರ ಜೊತೆಗೇ ಸಂಬಂಧಿಕರು ಅಂತ ಅನ್ನುವಂಥದ್ದು ಕೂಡ ಅವ್ರದೇ ಫೋನ್ ನಂಬರ್ ಹಾಕಿ ಮತ್ತು ಅವರ ನಾಮಿನಿಯನ್ನೇ ಕೊಟ್ಟು ಈ ಒಂದು ವೋಟರ್ ಐಡಿಯಲ್ಲಿ ಹೆಸರು ಸೇರಿಸತಕ್ಕದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ಕೂಡ ಸಾಕಷ್ಟು ಗ್ರಾಮಸ್ಥರು ಕೂಡ ಈ ಬಗ್ಗೆ ಮಾತಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಆದಷ್ಟು ಬೇಗನೆ ಇಂಥ ಒಂದು ಕುಳಗಳ ಮೇಲೆ ಅಕ್ರಮವಾಗಿ ಹೆಸರನ್ನು ಸೇರಿಸುವಂಥವರ ವಿರುದ್ಧ ಆದಷ್ಟು ಬೇಗನೆ ಅಧಿಕಾರಿಗಳು ಕ್ರಮ ತೆಗೆದುಕೊಳ್ಳಬೇಕು, ಇಲ್ಲದಿದ್ದರೆ ಹೋರಾಟ ಮಾಡ್ತೀವಿ ಅನ್ನುವಂಥ ಮಾತನ್ನು ಕೂಡ ಗ್ರಾಮಸ್ಥರು ಈಗಾಗಲೇ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಆದಷ್ಟು ಬೇಗನೆ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕನ್ನುವಂಥದ್ದೇ republic Kannada ದ ಮಾತು ಕೂಡ ಆಗಿದೆ. ಬಾಗಲಕೋಟೆಯಿಂದ ಸಿದ್ದು ದುತ್ರಗಾಮಿ, republic Kannada. ದೇಶಾದ್ಯಂತ ಈಗಾಗಲೇ ಕಾಂಗ್ರೆಸ್ ಪಕ್ಷದ ನಾಯಕರಾದಂಥ rahul gandhi ಅವರು ರಾಜ್ಯದಲ್ಲಿ ಸಾಕಷ್ಟು ವೋಟ್ ಚೋರಿಯಾಗಿ ಅನ್ನುವಂಥ ಆರೋಪದೊಂದಿಗೆ ಈಗಾಗಲೇ ಏನು ಅಭಿಯಾನಗಳನ್ನು ಕೂಡ ಆರಂಭಿಸಿದ್ದಾರೆ. ಆದರೆ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಮುರುಡಿ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ ಈ ಒಂದು ವೋಟ್ ಚೋರಿ ಕೆಲಸದಲ್ಲಿ ಮುಂದಾಗಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಈಗಾಗಲೇ ಏನು ಬಾಗಲಕೋಟೆ ಜಿಲ್ಲೆಯ ಏನು ಮುರುಡಿ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದ ಏನು ಪಂಚಾಯಿತಿ ಅಧ್ಯಕ್ಷರೇ ಈ ಒಂದು ಕೆಲಸಕ್ಕೆ ಮುಂದಾಗಿದ್ದಾರೆ. ಏನಂತಂದರೆ ಸಣ್ಣ ಸಣ್ಣ ಮಕ್ಕಳು ಅಂದರೆ SLC 9th 8th ಇರ್ತಕ್ಕಂಥ ಮಕ್ಕಳ ಒಂದು ದಾಖಲಾತಿಗಳನ್ನು ಸೃಷ್ಟಿ ಮಾಡೋದರೊಂದಿಗೆ ಏನು ವೋಟರ್ IDಯಲ್ಲಿ ಲಿಸ್ಟ್ನಲ್ಲಿ ಹೆಸರು ಬರೋ ಹಾಗೆ ಮತ್ತು ವೋಟರ್ IDಯನ್ನು ಮಾಡುವಂಥ ಕೆಲಸಕ್ಕೆ ಮುಂದಾಗಿದ್ದಾರೆ. ಇವರೊಬ್ಬರೇ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಇವ್ರ ಜೊತೆಗೆ ಅಧಿಕಾರಿಗಳು ಕೂಡ ಕೈ ಜೋಡಿಸಿ ಇಂಥ ಒಂದು ಕೆಲಸಕ್ಕೆ ಮುಂದಾಗಿದ್ದಾರೆ ಅನ್ನುವಂಥದ್ದು ಕೂಡ ಈಗಾಗಲೇ ಸಾಬೀತಾಗಿದೆ. ಮುಂದೆ ಇಂಥ ಒಂದು ಅಕ್ರಮವಾಗಿ ವೋಟರ್ IDಯಲ್ಲಿ ಹೆಸರು ಸೇರಿಸುವವರ ವಿರುದ್ಧ ಏನು ಆದಷ್ಟು ಬೇಗನೆ ಕ್ರಮ ತೆಗೆದುಕೊಳ್ಳಬೇಕು ಅನ್ನುವಂಥದ್ದೇ ಆ ಗ್ರಾಮಸ್ಥರ ಮಾತು ಕೂಡ ಆಗಿದೆ. ಆದರೆ ಇಲ್ಲಿವರೆಗೂ ಕಣ್ಮುಚ್ಚಿ ಕುಳಿತಂಥ ಅಧಿಕಾರಿಗಳು ಕೂಡ ಅವ್ರ ಜೊತೆಗೆ ಶಾಮೀಲಾಗಿದ್ದಾರೆ ಅನ್ನುವಂಥ ಗ್ರಾಮಸ್ಥರ ಆರೋಪವು ಕೂಡ ಈಗಾಗಲೇ ಅಧಿಕಾರಿಗಳು ಕೂಡ ಮನವರಿಕೆ ಮಾಡಿಕೊಂಡು ಅವ್ರ ಮೇಲೆ ಸೂಕ್ತವಾದ ಕ್ರಮ ತೆಗೆದುಕೊಳ್ಳಬೇಕನ್ನುವಂಥದ್ದೇ ಗ್ರಾಮಸ್ಥರ ಒಂದು ಮಾತು ಕೂಡ ಆಗಿದೆ. ಆದರೆ ಇಂಥ ಒಂದು ಏನು ವೋಟ್ ಚೋರಿ ಕೆಲಸದಲ್ಲಿ ಮುಂದಾದಂಥ ಕಾಂಗ್ರೆಸ್ ಪಕ್ಷದ ಏನು ಒಂದು ಪದವಿಯಲ್ಲಿ ಅಂದರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನದಲ್ಲಿರುವವರೇ ಇಂಥ ಕೆಲಸಕ್ಕೆ ಮುಂದಾಗಿದ್ದು ಏನು ಇದಕ್ಕೆ ಉತ್ತರ ಏನು rahul gandhi ಹೇಳಬೇಕಾಗಿದೆ. ಯಾಕಂತಂದರೆ ಈಗಾಗಲೇ ದೇಶಾದ್ಯಂತ ಸಾಕಷ್ಟು ರಾಜ್ಯದಲ್ಲಿ ವೋಟ್ ಚೋರಿ ಆಗಿದೆ ಅನ್ನುವಂಥ ಒಂದು ಆರೋಪವನ್ನು ಮಾಡೋದರೊಂದಿಗೆ ದೇಶಾದ್ಯಂತ ಒಂದು ಅಭಿಯಾನ ಕೂಡ ಮಾಡ್ತಾ ಇದ್ದಾರೆ. ಇಂಥ ಒಂದು ಅಭಿಯಾನ ಮಾಡೋದ್ರ ಜೊತೆಗೇ ತಮ್ಮ ಒಂದು ಕಾರ್ಯಕರ್ತರು ಇಂಥ ಒಂದು ಕೆಲಸ ಮಾಡ್ತಾರೆ ಅನ್ನುವಂಥದ್ದು ಕೂಡ ಅವರ ಗಮನಕ್ಕೆ ಬರಬೇಕಾಗುತ್ತದೆ. ಯಾಕಂತಂದರೆ ಈಗಾಗಲೇ ಏನು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅಧಿಕಾರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮತ್ತು ಅಲ್ಲಿದ್ದಂಥ PDOಗೆ ಇರುತ್ತೆ. ಆ PDO ಮತ್ತು ಅಧ್ಯಕ್ಷರು ಕೂಡ ಈ ಒಂದು ಕೆಲಸದಲ್ಲಿ ಮುಂದಾಗಿ ತಮ್ಮ ವಾರ್ಡಿನಲ್ಲಿ ಬರ್ತಕ್ಕಂಥ ಏನು ಸಣ್ಣ ಮಕ್ಕಳ ಒಂದು ವೋಟಿನ ಐಡಿಯಲ್ಲಿ ಹೆಸರು ಸೇರಿಸೋದ್ರ ಜೊತೆಗೇ ಸಂಬಂಧಿಕರು ಅಂತ ಅನ್ನುವಂಥದ್ದು ಕೂಡ ಅವ್ರದೇ ಫೋನ್ ನಂಬರ್ ಹಾಕಿ ಮತ್ತು ಅವರ ನಾಮಿನಿಯನ್ನೇ ಕೊಟ್ಟು ಈ ಒಂದು ವೋಟರ್ IDಯಲ್ಲಿ ಹೆಸರು ಸೇರಿಸತಕ್ಕದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ಕೂಡ ಸಾಕಷ್ಟು ಗ್ರಾಮಸ್ಥರು ಕೂಡ ಈ ಬಗ್ಗೆ ಮಾತಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಆದಷ್ಟು ಬೇಗನೆ ಇಂಥ ಒಂದು ಕುಳಗಳ ಮೇಲೆ ಅಕ್ರಮವಾಗಿ ಹೆಸರನ್ನು ಸೇರಿಸುವಂಥವರ ವಿರುದ್ಧ ಆದಷ್ಟು ಬೇಗನೆ ಅಧಿಕಾರಿಗಳು ಕ್ರಮ ತೆಗೆದುಕೊಳ್ಳಬೇಕು, ಇಲ್ಲದಿದ್ದರೆ ಹೋರಾಟ ಮಾಡ್ತೀವಿ ಅನ್ನುವಂಥ ಮಾತನ್ನು ಕೂಡ ಗ್ರಾಮಸ್ಥರು ಈಗಾಗಲೇ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಆದಷ್ಟು ಬೇಗನೆ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕನ್ನುವಂಥದ್ದೇ republic Kannada ದ ಮಾತು ಕೂಡ ಆಗಿದೆ. ಬಾಗಲಕೋಟೆಯಿಂದ ಸಿದ್ದು ದುತ್ರಗಾಮಿ, republic Kannada. ದೇಶಾದ್ಯಂತ ಈಗಾಗಲೇ ಕಾಂಗ್ರೆಸ್ ಪಕ್ಷದ ನಾಯಕರಾದಂಥ rahul gandhi ಅವರು ರಾಜ್ಯದಲ್ಲಿ ಸಾಕಷ್ಟು ವೋಟ್ ಚೋರಿಯಾಗಿ ಅನ್ನುವಂಥ ಆರೋಪದೊಂದಿಗೆ ಈಗಾಗಲೇ ಏನು ಅಭಿಯಾನಗಳನ್ನು ಕೂಡ ಆರಂಭಿಸಿದ್ದಾರೆ. ಆದರೆ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಮುರುಡಿ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ ಈ ಒಂದು ವೋಟ್ ಚೋರಿ ಕೆಲಸದಲ್ಲಿ ಮುಂದಾಗಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಈಗಾಗಲೇ ಏನು ಬಾಗಲಕೋಟೆ ಜಿಲ್ಲೆಯ ಏನು ಮುರುಡಿ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದ ಏನು ಪಂಚಾಯಿತಿ ಅಧ್ಯಕ್ಷರೇ ಈ ಒಂದು ಕೆಲಸಕ್ಕೆ ಮುಂದಾಗಿದ್ದಾರೆ. ಏನಂತಂದರೆ ಸಣ್ಣ ಸಣ್ಣ ಮಕ್ಕಳು ಅಂದರೆ SLC 9th 8th ಇರ್ತಕ್ಕಂಥ ಮಕ್ಕಳ ಒಂದು ದಾಖಲಾತಿಗಳನ್ನು ಸೃಷ್ಟಿ ಮಾಡೋದರೊಂದಿಗೆ ಏನು ವೋಟರ್ IDಯಲ್ಲಿ ಲಿಸ್ಟ್ನಲ್ಲಿ ಹೆಸರು ಬರೋ ಹಾಗೆ ಮತ್ತು ವೋಟರ್ IDಯನ್ನು ಮಾಡುವಂಥ ಕೆಲಸಕ್ಕೆ ಮುಂದಾಗಿದ್ದಾರೆ. ಇವರೊಬ್ಬರೇ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಇವ್ರ ಜೊತೆಗೆ ಅಧಿಕಾರಿಗಳು ಕೂಡ ಕೈ ಜೋಡಿಸಿ ಇಂಥ ಒಂದು ಕೆಲಸಕ್ಕೆ ಮುಂದಾಗಿದ್ದಾರೆ ಅನ್ನುವಂಥದ್ದು ಕೂಡ ಈಗಾಗಲೇ ಸಾಬೀತಾಗಿದೆ. ಮುಂದೆ ಇಂಥ ಒಂದು ಅಕ್ರಮವಾಗಿ ವೋಟರ್ IDಯಲ್ಲಿ ಹೆಸರು ಸೇರಿಸುವವರ ವಿರುದ್ಧ ಏನು ಆದಷ್ಟು ಬೇಗನೆ ಕ್ರಮ ತೆಗೆದುಕೊಳ್ಳಬೇಕು ಅನ್ನುವಂಥದ್ದೇ ಆ ಗ್ರಾಮಸ್ಥರ ಮಾತು ಕೂಡ ಆಗಿದೆ. ಆದರೆ ಇಲ್ಲಿವರೆಗೂ ಕಣ್ಮುಚ್ಚಿ ಕುಳಿತಂಥ ಅಧಿಕಾರಿಗಳು ಕೂಡ ಅವ್ರ ಜೊತೆಗೆ ಶಾಮೀಲಾಗಿದ್ದಾರೆ ಅನ್ನುವಂಥ ಗ್ರಾಮಸ್ಥರ ಆರೋಪವು ಕೂಡ ಈಗಾಗಲೇ ಅಧಿಕಾರಿಗಳು ಕೂಡ ಮನವರಿಕೆ ಮಾಡಿಕೊಂಡು ಅವ್ರ ಮೇಲೆ ಸೂಕ್ತವಾದ ಕ್ರಮ ತೆಗೆದುಕೊಳ್ಳಬೇಕನ್ನುವಂಥದ್ದೇ ಗ್ರಾಮಸ್ಥರ ಒಂದು ಮಾತು ಕೂಡ ಆಗಿದೆ. ಆದರೆ ಇಂಥ ಒಂದು ಏನು ವೋಟ್ ಚೋರಿ ಕೆಲಸದಲ್ಲಿ ಮುಂದಾದಂಥ ಕಾಂಗ್ರೆಸ್ ಪಕ್ಷದ ಏನು ಒಂದು ಪದವಿಯಲ್ಲಿ ಅಂದರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನದಲ್ಲಿರುವವರೇ ಇಂಥ ಕೆಲಸಕ್ಕೆ ಮುಂದಾಗಿದ್ದು ಏನು ಇದಕ್ಕೆ ಉತ್ತರ ಏನು rahul gandhi ಹೇಳಬೇಕಾಗಿದೆ. ಯಾಕಂತಂದರೆ ಈಗಾಗಲೇ ದೇಶಾದ್ಯಂತ ಸಾಕಷ್ಟು ರಾಜ್ಯದಲ್ಲಿ ವೋಟ್ ಚೋರಿ ಆಗಿದೆ ಅನ್ನುವಂಥ ಒಂದು ಆರೋಪವನ್ನು ಮಾಡೋದರೊಂದಿಗೆ ದೇಶಾದ್ಯಂತ ಒಂದು ಅಭಿಯಾನ ಕೂಡ ಮಾಡ್ತಾ ಇದ್ದಾರೆ. ಇಂಥ ಒಂದು ಅಭಿಯಾನ ಮಾಡೋದ್ರ ಜೊತೆಗೇ ತಮ್ಮ ಒಂದು ಕಾರ್ಯಕರ್ತರು ಇಂಥ ಒಂದು ಕೆಲಸ ಮಾಡ್ತಾರೆ ಅನ್ನುವಂಥದ್ದು ಕೂಡ ಅವರ ಗಮನಕ್ಕೆ ಬರಬೇಕಾಗುತ್ತದೆ. ಯಾಕಂತಂದರೆ ಈಗಾಗಲೇ ಏನು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅಧಿಕಾರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮತ್ತು ಅಲ್ಲಿದ್ದಂಥ PDOಗೆ ಇರುತ್ತೆ. ಆ PDO ಮತ್ತು ಅಧ್ಯಕ್ಷರು ಕೂಡ ಈ ಒಂದು ಕೆಲಸದಲ್ಲಿ ಮುಂದಾಗಿ ತಮ್ಮ ವಾರ್ಡಿನಲ್ಲಿ ಬರ್ತಕ್ಕಂಥ ಏನು ಸಣ್ಣ ಮಕ್ಕಳ ಒಂದು ವೋಟಿನ ಐಡಿಯಲ್ಲಿ ಹೆಸರು ಸೇರಿಸೋದ್ರ ಜೊತೆಗೇ ಸಂಬಂಧಿಕರು ಅಂತ ಅನ್ನುವಂಥದ್ದು ಕೂಡ ಅವ್ರದೇ ಫೋನ್ ನಂಬರ್ ಹಾಕಿ ಮತ್ತು ಅವರ ನಾಮಿನಿಯನ್ನೇ ಕೊಟ್ಟು ಈ ಒಂದು ವೋಟರ್ IDಯಲ್ಲಿ ಹೆಸರು ಸೇರಿಸತಕ್ಕದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ಕೂಡ ಸಾಕಷ್ಟು ಗ್ರಾಮಸ್ಥರು ಕೂಡ ಈ ಬಗ್ಗೆ ಮಾತಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಆದಷ್ಟು ಬೇಗನೆ ಇಂಥ ಒಂದು ಕುಳಗಳ ಮೇಲೆ ಅಕ್ರಮವಾಗಿ ಹೆಸರನ್ನು ಸೇರಿಸುವಂಥವರ ವಿರುದ್ಧ ಆದಷ್ಟು ಬೇಗನೆ ಅಧಿಕಾರಿಗಳು ಕ್ರಮ ತೆಗೆದುಕೊಳ್ಳಬೇಕು, ಇಲ್ಲದಿದ್ದರೆ ಹೋರಾಟ ಮಾಡ್ತೀವಿ ಅನ್ನುವಂಥ ಮಾತನ್ನು ಕೂಡ ಗ್ರಾಮಸ್ಥರು ಈಗಾಗಲೇ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಆದಷ್ಟು ಬೇಗನೆ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕನ್ನುವಂಥದ್ದೇ republic Kannada ದ ಮಾತು ಕೂಡ ಆಗಿದೆ. ಬಾಗಲಕೋಟೆಯಿಂದ ಸಿದ್ದು ದುತ್ರಗಾಮಿ, republic Kannada. ದೇಶಾದ್ಯಂತ ಈಗಾಗಲೇ ಕಾಂಗ್ರೆಸ್ ಪಕ್ಷದ ನಾಯಕರಾದಂಥ rahul gandhi ಅವರು ರಾಜ್ಯದಲ್ಲಿ ಸಾಕಷ್ಟು ವೋಟ್ ಚೋರಿಯಾಗಿ ಅನ್ನುವಂಥ ಆರೋಪದೊಂದಿಗೆ ಈಗಾಗಲೇ ಏನು ಅಭಿಯಾನಗಳನ್ನು ಕೂಡ ಆರಂಭಿಸಿದ್ದಾರೆ. ಆದರೆ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಮುರುಡಿ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ ಈ ಒಂದು ವೋಟ್ ಚೋರಿ ಕೆಲಸದಲ್ಲಿ ಮುಂದಾಗಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಈಗಾಗಲೇ ಏನು ಬಾಗಲಕೋಟೆ ಜಿಲ್ಲೆಯ ಏನು ಮುರುಡಿ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದ ಏನು ಪಂಚಾಯಿತಿ ಅಧ್ಯಕ್ಷರೇ ಈ ಒಂದು ಕೆಲಸಕ್ಕೆ ಮುಂದಾಗಿದ್ದಾರೆ. ಏನಂತಂದರೆ ಸಣ್ಣ ಸಣ್ಣ ಮಕ್ಕಳು ಅಂದರೆ SLC 9th 8th ಇರ್ತಕ್ಕಂಥ ಮಕ್ಕಳ ಒಂದು ದಾಖಲಾತಿಗಳನ್ನು ಸೃಷ್ಟಿ ಮಾಡೋದರೊಂದಿಗೆ ಏನು ವೋಟರ್ IDಯಲ್ಲಿ ಲಿಸ್ಟ್ನಲ್ಲಿ ಹೆಸರು ಬರೋ ಹಾಗೆ ಮತ್ತು ವೋಟರ್ IDಯನ್ನು ಮಾಡುವಂಥ ಕೆಲಸಕ್ಕೆ ಮುಂದಾಗಿದ್ದಾರೆ. ಇವರೊಬ್ಬರೇ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಇವ್ರ ಜೊತೆಗೆ ಅಧಿಕಾರಿಗಳು ಕೂಡ ಕೈ ಜೋಡಿಸಿ ಇಂಥ ಒಂದು ಕೆಲಸಕ್ಕೆ ಮುಂದಾಗಿದ್ದಾರೆ ಅನ್ನುವಂಥದ್ದು ಕೂಡ ಈಗಾಗಲೇ ಸಾಬೀತಾಗಿದೆ. ಮುಂದೆ ಇಂಥ ಒಂದು ಅಕ್ರಮವಾಗಿ ವೋಟರ್ IDಯಲ್ಲಿ ಹೆಸರು ಸೇರಿಸುವವರ ವಿರುದ್ಧ ಏನು ಆದಷ್ಟು ಬೇಗನೆ ಕ್ರಮ ತೆಗೆದುಕೊಳ್ಳಬೇಕು ಅನ್ನುವಂಥದ್ದೇ ಆ ಗ್ರಾಮಸ್ಥರ ಮಾತು ಕೂಡ ಆಗಿದೆ. ಆದರೆ ಇಲ್ಲಿವರೆಗೂ ಕಣ್ಮುಚ್ಚಿ ಕುಳಿತಂಥ ಅಧಿಕಾರಿಗಳು ಕೂಡ ಅವ್ರ ಜೊತೆಗೆ ಶಾಮೀಲಾಗಿದ್ದಾರೆ ಅನ್ನುವಂಥ ಗ್ರಾಮಸ್ಥರ ಆರೋಪವು ಕೂಡ ಈಗಾಗಲೇ ಅಧಿಕಾರಿಗಳು ಕೂಡ ಮನವರಿಕೆ ಮಾಡಿಕೊಂಡು ಅವ್ರ ಮೇಲೆ ಸೂಕ್ತವಾದ ಕ್ರಮ ತೆಗೆದುಕೊಳ್ಳಬೇಕನ್ನುವಂಥದ್ದೇ ಗ್ರಾಮಸ್ಥರ ಒಂದು ಮಾತು ಕೂಡ ಆಗಿದೆ. ಆದರೆ ಇಂಥ ಒಂದು ಏನು ವೋಟ್ ಚೋರಿ ಕೆಲಸದಲ್ಲಿ ಮುಂದಾದಂಥ ಕಾಂಗ್ರೆಸ್ ಪಕ್ಷದ ಏನು ಒಂದು ಪದವಿಯಲ್ಲಿ ಅಂದರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನದಲ್ಲಿರುವವರೇ ಇಂಥ ಕೆಲಸಕ್ಕೆ ಮುಂದಾಗಿದ್ದು ಏನು ಇದಕ್ಕೆ ಉತ್ತರ ಏನು rahul gandhi ಹೇಳಬೇಕಾಗಿದೆ. ಯಾಕಂತಂದರೆ ಈಗಾಗಲೇ ದೇಶಾದ್ಯಂತ ಸಾಕಷ್ಟು ರಾಜ್ಯದಲ್ಲಿ ವೋಟ್ ಚೋರಿ ಆಗಿದೆ ಅನ್ನುವಂಥ ಒಂದು ಆರೋಪವನ್ನು ಮಾಡೋದರೊಂದಿಗೆ ದೇಶಾದ್ಯಂತ ಒಂದು ಅಭಿಯಾನ ಕೂಡ ಮಾಡ್ತಾ ಇದ್ದಾರೆ. ಇಂಥ ಒಂದು ಅಭಿಯಾನ ಮಾಡೋದ್ರ ಜೊತೆಗೇ ತಮ್ಮ ಒಂದು ಕಾರ್ಯಕರ್ತರು ಇಂಥ ಒಂದು ಕೆಲಸ ಮಾಡ್ತಾರೆ ಅನ್ನುವಂಥದ್ದು ಕೂಡ ಅವರ ಗಮನಕ್ಕೆ ಬರಬೇಕಾಗುತ್ತದೆ. ಯಾಕಂತಂದರೆ ಈಗಾಗಲೇ ಏನು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅಧಿಕಾರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮತ್ತು ಅಲ್ಲಿದ್ದಂಥ PDOಗೆ ಇರುತ್ತೆ. ಆ PDO ಮತ್ತು ಅಧ್ಯಕ್ಷರು ಕೂಡ ಈ ಒಂದು ಕೆಲಸದಲ್ಲಿ ಮುಂದಾಗಿ ತಮ್ಮ ವಾರ್ಡಿನಲ್ಲಿ ಬರ್ತಕ್ಕಂಥ ಏನು ಸಣ್ಣ ಮಕ್ಕಳ ಒಂದು ವೋಟಿನ ಐಡಿಯಲ್ಲಿ ಹೆಸರು ಸೇರಿಸೋದ್ರ ಜೊತೆಗೇ ಸಂಬಂಧಿಕರು ಅಂತ ಅನ್ನುವಂಥದ್ದು ಕೂಡ ಅವ್ರದೇ ಫೋನ್ ನಂಬರ್ ಹಾಕಿ ಮತ್ತು ಅವರ ನಾಮಿನಿಯನ್ನೇ ಕೊಟ್ಟು ಈ ಒಂದು ವೋಟರ್ IDಯಲ್ಲಿ ಹೆಸರು ಸೇರಿಸತಕ್ಕದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ಕೂಡ ಸಾಕಷ್ಟು ಗ್ರಾಮಸ್ಥರು ಕೂಡ ಈ ಬಗ್ಗೆ ಮಾತಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಆದಷ್ಟು ಬೇಗನೆ ಇಂಥ ಒಂದು ಕುಳಗಳ ಮೇಲೆ ಅಕ್ರಮವಾಗಿ ಹೆಸರನ್ನು ಸೇರಿಸುವಂಥವರ ವಿರುದ್ಧ ಆದಷ್ಟು ಬೇಗನೆ ಅಧಿಕಾರಿಗಳು ಕ್ರಮ ತೆಗೆದುಕೊಳ್ಳಬೇಕು, ಇಲ್ಲದಿದ್ದರೆ ಹೋರಾಟ ಮಾಡ್ತೀವಿ ಅನ್ನುವಂಥ ಮಾತನ್ನು ಕೂಡ ಗ್ರಾಮಸ್ಥರು ಈಗಾಗಲೇ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಆದಷ್ಟು ಬೇಗನೆ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕನ್ನುವಂಥದ್ದೇ republic Kannada ದ ಮಾತು ಕೂಡ ಆಗಿದೆ. ಬಾಗಲಕೋಟೆಯಿಂದ ಸಿದ್ದು ದುತ್ರಗಾಮಿ, republic Kannada.